ಸಮಾರಂಭ ತಪ್ಪಕ್ಕಾಗಲ್ಲ. ನಮ್ದು ಇನ್ನೊಂದು ಏನು ಇಚ್ಛೆ ಅಂದ್ರೆ, ಇಂಥ ಒಬ್ಬ ಪ್ರತಿಭಾವಂತ ರಾಜಕಾರಣಿ ಏನು ವಿಧಾನಸಭಾ ಮುಂದೆನೇ ಸ್ಟ್ಯಾಚು ಬರ್ಬೇಕಾಗಿತ್ತು, ಅದು ಬರ್ತಾ ಇಲ್ಲ.
ಪ್ರತಿಷ್ಠಿತ ಗಾಂಧಿ ಭವನ ಬೆಂಗಳೂರಲ್ಲಿ ಒಂದು ಅದ್ದೂರಿಯಾಗಿ ರಾಮಕೃಷ್ಣ ಹೆಗಡೆ ಸಾಹೇಬ್ರದ್ದು ತಮ್ಮ ನೇತೃತ್ವದಲ್ಲಿ ಒಂದು ಹುಟ್ಟಿದಬ್ಬ ಆಚರಣೆ ಮಾಡಿದ್ದಾರೆ. ಬಂದವರೆಲ್ಲ ಭಾಳ ಸಂತೋಷ ಪಟ್ಟಿದ್ದಾರೆ. ತಾವು ಹಿರಿಯರು, ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಸೊ ಇವತ್ತು ಸನ್ಮಾನ್ಯ ಕೀರ್ತಿಶೇಷ ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ 99ನೆಯ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಇವತ್ತು ನಾವು ಜನತಾ ಪಕ್ಷದಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತು ಅನೇಕ ಕಡೆಯಿಂದ, ಬಿಹಾರದಿಂದ, ಮಧ್ಯಪ್ರದೇಶದಿಂದ ಹಾಗೂ ಇನ್ನಿತರ ಕಡೆಯಿಂದ ಹಲವಾರು ಗಣ್ಯರು ಭಾಗವಹಿಸಿದರು. ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಒಂದು ಸರ್ಕಾರವನ್ನು ರಚನೆ ಮಾಡೋದಕ್ಕೆ, ಅವ್ರದ್ದೇ ಆದಂಥ ಒಂದು ಕೊಡುಗೆ ಕೊಡೋದಕ್ಕೆ PGR Shinde ಅವರು ಪ್ರಮುಖ ಕಾರಣ. ರಾಜ್ಯದಲ್ಲಿ 83ರಲ್ಲಿ ಇವರು ಮುಖ್ಯಮಂತ್ರಿ ಆಗಬೇಕಾದ್ರೆ PGR Shinde ಅವರು ಮೊಟ್ಟ ಮೊದಲನೇ ಕಾರಣ. ಯಾಕೆಂತೇಳಿದ್ರೆ 86 ಜನ ಗೆದ್ದಂತಹ ಶಾಸಕರಲ್ಲಿ ಏಕೈಕ ವ್ಯಕ್ತಿ ಇವರು ತನ್ನ ಸ್ಥಾನವನ್ನು ರಾಜೀನಾಮೆ ಕೊಟ್ಟು ರಾಮಕೃಷ್ಣ ಹೆಗಡೆ ಅವರಿಗೆ ಅಲ್ಲಿ ಗೆಲ್ಲಿಸಿದಂಥದ್ದು. ಇದು ಖಂಡಿತವಾಗೂ ಇದು ಇತರ ಶಾಸಕರಿಗೆ ಇದು ಮಾದರಿಯಾಗಬೇಕು. ಮತ್ತು ಅದಂತರ 85ರಲ್ಲಿ ಅವ್ರು ಈ ಬಸವನಗುಡಿಯಲ್ಲಿ ನಿಂತು ಗೆದ್ದಂಥದ್ದು. ರಾಮಕೃಷ್ಣ ಹೆಗಡೆ ಅವರು ಇವತ್ತು ಇಷ್ಟೆಲ್ಲ 99ನೇ ವರ್ಷದ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಈ ರಾಜ್ಯಕ್ಕೆ ಕೊಟ್ಟಂಥ ಹಲವಾರು ಕೊಡುಗೆಗಳ ಅಗಣ್ಯ. ಯಾಕೆ ಅಂತ ಹೇಳಿದ್ರೆ ಪಂಚಾಯತ್ ರಾಜ್ಯವನ್ನು ತಂದಂಥದ್ದು ರಾಮಕೃಷ್ಣ ಹೆಗಡೆ ಅವರು. ಪಂಚಾಯತ್ ರಾಜ್ಯವನ್ನು ತಂದಂಥ ರಾಮಕೃಷ್ಣ ಹೆಗಡೆ ಈ ದೇಶಕ್ಕೆ ಮಾದರಿಯಾದರು. ಅಂದಿನ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು ಖುದ್ದಾಗಿ ಕರ್ನಾಟಕಕ್ಕೆ ಭೇಟಿ ಮಾಡಿ ಈ ಪಂಚಾಯತ್ ರಾಜ್ಯ ಚುನಾವಣೆಯನ್ನು ಅನುಷ್ಠಾನಗೊಳಿಸಿ, ಇಡೀ ದೇಶದಾದ್ಯಂತ ಅನುಷ್ಠಾನಗೊಳಿಸೋದಕ್ಕೆ ಮತ್ತು ಮಂಡಲ ಪಂಚಾಯತ್ ಆಯೋಗವನ್ನು, ಇತರ ಹಲವಾರು ಜನಪರ ಯೋಜನೆಗಳನ್ನು ಕೊಟ್ಟಂಥದ್ದು ರಾಮಕೃಷ್ಣ ಹೆಗಡೆ. ಪ್ರಪ್ರಥಮ ಬಾರಿಗೆ ರೈತರ ಜೊತೆಯಲ್ಲಿ ಸರ್ಕಾರವನ್ನು ರಚನೆ ಮಾಡಿ ರೈತರ ಸಾಲವನ್ನು ಮಾಡಿದಂಥ ಕೀರ್ತಿ ರಾಮಕೃಷ್ಣ ಹೆಗಡೆಯವರು. ಮತ್ತು ಯಾವುದೇ ವಿಚಾರವಾಗಿ ರೈತರಿಗೆ ಯಾವುದೇ ರೀತಿ ಅನ್ಯಾಯ ಆಗ್ಬಾರ್ದು, ರಸಗೊಬ್ಬರ ಆಗಿರ್ಬೋದು, ಮತ್ತು ಬೀಜ ಬಿತ್ತನೆಗಳಾಗಿರ್ಬೋದು, ರೈತರಿಗೆ ಏನೆಲ್ಲ ಕೊಡಬೇಕು ಯೋಜನೆಗಳನ್ನು ಕೊಟ್ಟಂತೆ. ಯಾಕೆಂದರೆ ಈ ದೇಶಕ್ಕೆ ರೈತರೇ ಬೆನ್ನೆಲುಬು, ರೈತರ ಮಾದರಿ ಅನ್ನುವಂಥದ್ದನ್ನ ರಾಮಕೃಷ್ಣ ಹೆಗಡೆಯವರು ತನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಂಥದ್ದು. ರಾಮಕೃಷ್ಣ ಹೆಗಡೆಯವರ ಬಗ್ಗೆ ಇನ್ನೂ ಹತ್ತು ಹಲವಾರು ವಿಚಾರಗಳು ಮಾತಾಡೋದಿದೆ. ಮಾತಾಡ್ತಾರೆ ಇದ್ರೆ ಮಾತಾಡ್ತಾನೆ ಇರ್ಬೋದು. ರೇಷನ್ ಕಾರ್ಡಲ್ಲಿ ರಾಮಕೃಷ್ಣ ಹೆಗಡೆಯವರು ಪ್ರತಿ BPL card ration ಕಾರ್ಡಲ್ಲಿ ಪ್ರತಿಯೊಬ್ಬರಿಗೂ ಮನೆಯವರಿಗೆ ಒಂದು ಮನೆಯ ಯಜಮಾನಿತಿಗೆ ಒಂದು ಸೀರೆ, ಮನೆಯ ಯಜಮಾನಿಗೆ ಪಂಚೆಯನ್ನು ಕೊಟ್ಟಂತಹ ಕೀರ್ತಿ ಅವರಿದು. ಸ್ಕೂಲ್ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಯೂನಿಫಾರ್ಮ್ ಕೊಟ್ಟಂಥದ್ದು, ಸ್ಕೂಲ್ ವಿದ್ಯಾರ್ಥಿಗಳಿಗೆ ಪಾಸ್ಗಳನ್ನು ಕೊಟ್ಟಂಥದ್ದು, ಉಚಿತವಾಗಿ ಪ್ರಯಾಣ ಮಾಡುವಂಥ ಕೆಲಸವನ್ನು ಮಾಡಿದಂಥದ್ದು, ವಿಧವಾ ವೇತನವನ್ನು ಪಡೆದಂಥದ್ದು, ಇನ್ನೂ ಹತ್ತು ಹಲವಾರು ಯೋಜನೆಗಳು ಇವತ್ತು ಸಹ ನಮ್ಮ ಕಣ್ಣಿಗೆ ಮಾದರಿಯಾಗಿ ಕಾಣ್ತಾ ಇದೆ. ಖಂಡಿತವಾಗೂ ಸಹ ರಾಮಕೃಷ್ಣ ಹೆಗಡೆಯವರ ಈ 99ನೆಯ ಜನ್ಮದಿನಾಚರಣೆ ಕಾರ್ಯಕ್ರಮ ಮಾಡಿದ್ರೆ ನಮ್ಗೆ ಖುಷಿ ಇದೆ. ಇನ್ನಷ್ಟು ರಾಮಕೃಷ್ಣ ಹೆಗಡೆಯವರ ಬಗ್ಗೆ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಹಮ್ಮಿಕೊಳ್ಬೇಕಾದ್ರೆ, ಆದರೆ ಮುಂಬರುವಂಥ ದಿನಗಳಲ್ಲಿ ಜನತಾ ಪಕ್ಷ ಒಂದು ದೊಡ್ಡ ಪ್ಲಾಟ್ಫಾರಮನ್ನು ಕಟ್ಟಿಕೊಳ್ತಾ ಇದೆ. ಮೌಲ್ಯಾಧಾರಿತ ರಾಜಕಾರಣವನ್ನ ತರುವಂಥ ದೆಸೆಯಲ್ಲಿ ಜನತಾ ಪಕ್ಷ ಒಂದು ಹೊಸ ಯುವಕರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನ ಕೊಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ JDS ಆಗಿರ್ಬೋದು, ಕಾಂಗ್ರೆಸ್, BJP ಆಗಿರ್ಬೋದು, ಕಲುಷಿತ ರಾಜಕಾರಣವನ್ನ ಸೃಷ್ಟಿ ಮಾಡ್ಕೊಂಡಿದೆ. ಆದರೆ ಇವತ್ತು ರಾಜ್ಯಕ್ಕೆ ಒಂದು ಮೌಲ್ಯಾಧಾರಿತ ರಾಜಕಾರಣ ಬೇಕು ಅನ್ನೋ ಉದ್ದೇಶವಾಗಿ ಜನತಾ ಪಕ್ಷವನ್ನ ನಾವು ಸ್ಥಾಪನೆ ಮಾಡಿರುವಂಥದ್ದು. ಜನತಾ ಪಕ್ಷದಿಂದ ಖಂಡಿತವಾಗೂ ರಾಮಕೃಷ್ಣ ಹೆಗಡೆ ಕೊಡುಗೆಗಳು, ರಾಮಕೃಷ್ಣ ಹೆಗಡೆ ಕೊಟ್ಟಂಥ ಧ್ಯೇಯ ಉದ್ದೇಶಗಳನ್ನು ನಾವು ಈಡೇರಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಮತ್ತೊಂದು ವಿಷಯ ಪ್ರಸ್ತಾಪ ಪಡಿಸೋದಕ್ಕೆ ಇಷ್ಟಪಡ್ತೀವಿ ಸರ್. ಈಗಿನ ಜನ್ರೇಷನ್ ಸರ್, ಈಗಿನ ಯೂತ್ಸು, ಯುವಕರಾಗಿರ್ಬೋದು, ಯುವತಿಯರು, ಹೆಣ್ಮಕ್ಳು, ಗಂಡ್ಮಕ್ಳು ಎಲ್ಲ ಒಂದು ಕಡೆ ಸಾಫ್ಟ್ವೇರು, IT BT ಆ ಕಡೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಒಂದು ಸೇವೆ ರಾಮಕೃಷ್ಣ ಹೆಗಡೆ ಸಾಹೇಬ್ರ ಕಾಲದಲ್ಲಿ ಒಂದು ಶಿಸ್ತುಬದ್ಧವಾಗಿ ಏನು ರಾಜಕಾರಣ ನಡೀತದೆ, ಅದು ಅದೇ ರೀತಿ ಒಂದು ಯಂಗ್ಸ್ಟರ್ಸು ಬಂದರೆ ರಾಜಕೀಯಕ್ಕೆ ಇನ್ನೊಂದು ಅಭಿವೃದ್ಧಿ ಪಡಿಸ್ಬೋದು, ಎಲ್ಲ ಅವ್ರಿಗೆ ಮಾರ್ಗದರ್ಶನ, ರಾಜಕೀಯನ ಬೇಡ ಅನ್ನೋ ಅನಿಸ್ತಾ ಇದೆ ಸರ್. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಇಲ್ಲ, ಇವತ್ತಿನ ಕಲುಷಿತ ರಾಜಕಾರಣದಲ್ಲಿ ಎಲ್ಲೋ ಯುವಕರು ಇವತ್ತು ಆ ಕಲುಷಿತ ರಾಜಕಾರಣದ ಒಳಗಡೆ ಸಿಕ್ಕಿ ನಲುಗ್ತಾ ಇದ್ದಾರೆ. ಅದನ್ನು ಹೊರಗೆ ತರುವಂಥ ಕೆಲಸ ಜನತಾ ಪಕ್ಷ ಮಾಡುತ್ತೆ. ಜನತಾ ಪಕ್ಷದ ಧ್ಯೇಯ ಉದ್ದೇಶಗಳು ಏನು ಅನ್ನುವಂಥದ್ದು ಅವ್ರಿಗೆ ನಾವು ತಿಳಿಸ್ಕೊಟ್ರೆ, ಜನತಾ ಪಕ್ಷ ಇರೋದು ಯಾವ ಉದ್ದೇಶಕ್ಕಾಗಿ ಅನ್ನೋದು ಅವ್ರಿಗೆ ತಿಳಿಸ್ಕೊಟ್ರೆ ಖಂಡಿತವಾಗೂ ಈ ಯುವಕರನ್ನ ಒಂದು ಜನತಾ ಪಕ್ಷದ ದತ್ತೆ ನಾವು ವಾಲಿಸ್ಬೋದು. ಯಾಕೆಂದ್ರೆ ಇವತ್ತು ಕಲುಷಿತ ರಾಜಕಾರಣದ ಒಳಗೆ ಹಣದ ಒಂದು ಆಮಿಷನ ಒಡ್ಡಿ, ಇಲ್ಲದಲ್ಲದ ಆಮಿಷಗಳನ್ನು ಒಡ್ಡಿ ಯುವಕರನ್ನ ಇವತ್ತು ಇತರ ಪಕ್ಷಗಳು, ಕಳೆದ BJP, Congress, JDS ಒಂದು ದಾರಿ ತಪ್ಪಿಸುವಂತೆ ಕೆಲಸ ಮಾಡ್ತಾ ಇವೆ. ಅದಾಗಬಾರ್ದು. ಮುಂದಿನ ದಿವಸಗಳಲ್ಲಿ ಯುವಕರಿಗೆ ಒಂದು ಹೊಸ ಪ್ಲಾಟ್ಫಾರಮ್ ಅನ್ನ, ರಾಜಕಾರಣದ ಹೊಸ ರಾಮಕೃಷ್ಣ ಹೆಗಡೆ ಅವರ ಪಕ್ಷ ಜನತಾ ಪಕ್ಷದಿಂದ ಸೃಷ್ಟಿಯಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. ರಾಮಕೃಷ್ಣ ಹೆಗಡೆಯವರ ಅಭಿಮಾನಿ ಬಳಗದವರು ಈ 99ನೇ ವರ್ಷದ ಜನ್ಮದಿನದ ಚಿಂತನ ಮಂಥನ ಸಭೆ ಅಂತ ಈ ಸಭೆಗೆ ಅಧ್ಯಕ್ಷತೆ ವಹಿಸಿರುವ ಜಯಪ್ರಕಾಶ್ ಬಂಧು ಅವರೇ, ಈ ಸಭೆಯನ್ನು ಉದ್ಘಾಟನೆ ಮಾಡಬೇಕಾಗಿ ರಾಜ್ಯದ ಒಬ್ಬ ಹಿರಿಯ ಜನತಾ ಪರಿವಾರದ ರಾಜಕಾರಣಿ PGR Scindia ಅವರೇ, ಇದನ್ನ ಪುಷ್ಪನಮನ ಮಾಡಬೇಕಾದಂತ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ಪ್ರತಿಭಾ ಪ್ರಹ್ಲಾದ್ ಅವರೇ, ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ರೈತ ಮುಖಂಡರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಕನ್ನಡಪ್ರಭದ ಸುವರ್ಣ ಪ್ರಧಾನ ಸಂಪಾದಕರು ಹಾಗೂ ಮಿತ್ರರಾದ ರವಿ ಹೆಗಡೆ ಅವರೇ, ವಾಣಿ ಎನ್ ಶೆಟ್ಟಿ ಅವರೇ, ಯಶೋಧ ಶೀರ್ಷೇಶ್ ಅವರೇ, ಈ ಸ್ವಾಗತ ಭಾಷಣ ಮಾಡಿದ ರಾಜಾ ಎ ಅವರೇ, ಮಾದೇಗೌಡ ಅವರೇ, ನಾಗೇಶ್ ಅವರೇ, ಇಲ್ಲಿ ನೆರೆದ ಎಲ್ಲ ಹಿರಿಯರೇ, ತಾಯಿಗಳು, ನಮ್ಮ ರಾಜಕಾರಣದಲ್ಲಿ ವೀಕ್ನೆಸ್ ಯಾರಿಗೂ ಗೊತ್ತಾಗ್ಬಾರ್ದು. ನಮ್ಮ ವೀಕ್ನೆಸ್ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಒಂದೇದು ರಾಮಕೃಷ್ಣ ಹೆಗಡೆ ಅವ್ರ ಫಂಕ್ಷನ್ ಅಂದ್ಕೂಡ ನಾವು ತಪ್ಸಕ್ಕಾಗಲ್ಲ, ಒಪ್ಕೊಂಡ್ಬಿಡ್ತೀವಿ. ಅದಾದ್ಮೇಲೆ ಈ ನಾಗೇಶ್ ಅನ್ನೋ ನಮ್ಮ ಲೋಕಶಕ್ತಿಯಲ್ಲಿ ಕೆಲಸ ಮಾಡ್ಕೊಂತಿದ್ದವ್ ನಮ್ಮ ಜನತಾ ಪಾರ್ಟಿಗೆ ಬಂದು ಒಬ್ಬ ಕಾರ್ಯಕರ್ತನಾಗಿ ಬಂದು ಒಬ್ಬ ಒಳ್ಳೆ ಕಾರ್ಯಕರ್ತೆಯಾಗಿ ರಾಜಕೀಯ ಮುಖಂಡನಾಗಿ ಬೆಳೆಯಕತ್ತಿದ್ದಾನೆ.
ಏನ್ ಸಿಕ್ಕಿದೆ? ನಿಮ್ ಜಾತಿ ಅವ್ರು ವೋಟ್ ಮಾಡ್ಕೊಂಡು ಏನೋ ಇಲ್ಲಿವರೆಗೂ ಬಂದಿದ್ರು, ಏನ್ ಸಿಕ್ಕಿದೆ ನಿಮ್ಗೆ? ಏನು ಸಿಗಲ್ಲ ಅಲ್ವಾ? ನಿಮ್ ಜಾತಿ ಅವ್ರು ಏನಾದ್ರು ಆಯ್ಕೆ ಆಗಿ MLA ಇಲ್ಲ MP ಆದ್ರೆ ಅವ್ರಿಗೆ ನಿಮ್ಗೇನು ಸಹಾಯ ಮಾಡ್ತಾರಾ? ಇಲ್ಲ ನಿಮ್ಮನ್ನ ಮುಂದೆ ಬೆಳೆಸ್ತಾರ? ಅವ್ರ ಮನೆಗಳ, ಅವ್ರ ಮಕ್ಕಳನ್ನ, ಅವ್ರ ಹೆಂಡತಿಗಳನ್ನ ಮುಂದೆ ತಗೊಂಡ್ಬರ್ತಾ ಇದ್ದಾರೆ ಅಷ್ಟೇನೆ. ಹೌದೋ ಇಲ್ವೋ? ಅವ್ರ ಹೆಂಡತಿಯರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಮಕ್ಕಳು ಸಾಲದು ಅಂತ. ಹಾ, ಮೊಮ್ಮಕ್ಕಳು ಕೂಡ MLA, MP ಮಾಡ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಇವ್ರುಗಳು ಹೆಡ್ಡೆ ಮೇಲೆ ಆರೋಪ ಆವಾಗ, ಓ ಇವರು ಬ್ರಾಹ್ಮಣರು, ಬ್ರಾಹ್ಮಣರಿಗೆ ವೋಟ್ ಮಾಡಬೇಡಿ ಅಂತ. ಯಾಕ್ರಿ ಮಾಡಬಾರ್ದು ಬ್ರಾಹ್ಮಣರಿಗೆ ವೋಟು? ಬ್ರಾಹ್ಮಣರು ಲಿಂಗಾಯತರಿಗೂ ಹೆಲ್ಪ್ ಮಾಡ್ತಾರೆ, ಗೌಡ್ರಿಗೂ ಹೆಲ್ಪ್ ಮಾಡ್ತಾರೆ, ದಲಿತರಿಗೂ ಹೆಲ್ಪ್ ಮಾಡ್ತಾರೆ, ಎಲ್ಲರಿಗೂ ರೈತರಿಗೂ ಹೆಲ್ಪ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಯಾಕೆ ನೀವು ವೋಟ್ ಮಾಡಬಾರ್ದು ಅಂತ ಹೇಳಿ. ಅದು I mean ಅದು ನಂಗೆ ಅರ್ಥನೇ ಆಗಲ್ಲ, ಅರ್ಥನೇ ಆಗಲ್ಲ ನನಗೆ. ಯಾಕೆಂದ್ರೆ ಯಾರಾದ್ರೂ ಒಂದು ಜನಪ್ರಿಯ ನಾಯಕ ಇದ್ರೆ ಅವ್ರಿಗೆ ವೋಟ್ ಮಾಡಿ ಡೆವಲಪ್ಮೆಂಟ್ ಅಲ್ಲಿ ನಾವೆಲ್ಲರೂ ಭಾಗ.